ಏಟ್ ಬರ್ಗಟ್ ಇದು ಹಿಡೀರಿ. ಇನ್ ಇದನ್ನ ಕೈ ಬೇಡ ಬೇಡ, ಇದನ್ನ ಕಳ್ರಿ ಭೂಮಿ ಮ್ಯಾಗ ಬದುಕೋದಿಲ್ಲ. ಆ ಅಡ್ಡು ಸಪೋರ್ಟ್ ಇದ್ರಲ್ಲಪ್ಪ. ಇಲ್ಲಿ ಇಷ್ಟೊತ್ತಲ್ಲಿ ಏನಾಗೈತಿ ಏನ್ ಬಿಟ್ಟೈತಿ ನನಗೆ ಗೊತ್ತಿಲ್ಲ. ಇಷ್ಟೊತ್ತಲ್ಲಿ ಇಲ್ಲಿ ಆಗಿದ್ದೆ ಬೇರೆ, ಏನ್ ಆಗೋದು ಬೇರೆ. ಅಡ್ಡು ಸಪೋರ್ಟ್ ಇದ್ರಲ್ಲ ಅವರಲ್ಲಿ ಒಂದ್ ಅರ್ಧ ತಾಸು ಮಕ್ಕೋರಿ. ನಮ್ಮ ಮಂದಿ ಬೇರೆ ಐತಿ. ಅಡ್ಡು ಸಪೋರ್ಟ್ ಇದ್ರಲ್ಲಪ್ಪ. ನಿಮ್ ಊರ ಜೆಸಿ ಬೈಕ್ಲವ್ರಿ ಈ ಇಪ್ಪತ್ತು ರೂಪಾಯಿ ಕೊಟ್ಟು ನಮ್ಮ ಕಾಕ ಮುಚ್ಚಿರೋನು ಅದು ಕಳಿಬೇಕಂತ ಅವಂಗ. ನೀನು ಕಳಿ ಆಗೈತಿ ಕಾಕ. ಅವ್ವ ಏನ್ ಬರ್ಗಟ್ರು ಯಪ್ಪ. ಓಕೆ ಸಪೋರ್ಟ್ ಇದ್ರಲ್ಲಪ್ಪ. ನೀನ್ ಸಂಬಂಧಿಕರು ಹೌದಲ್ಲಪ್ಪ? ಹಾ ಹಾ ಅದು ಕಳಿಯಪ್ಪ, ನೀ ಕಳಿ. ಅವಂಗೇನ್ ಹೊಡ್ಸಿರಪ್ಪ, ಏಡ್ ಬಿ ಎಂ ಜೊತೆ ಒಡ್ಮುಖ ಮಿಕ್ಸ್ ಐತ್ಲ ಅವಂಗ. ಹಾ ಆಟೋ ಸಪೋರ್ಟ್ ಇದ್ರಪ್ಪ. ಒಳ್ಳೆ ಗಂಡ್ಮಕ್ಳು ಜಾಡ್ಸುದು ಹಾಸುದು ಹಚ್ಚುದು ಸ್ಟಾರ್ಟ್. ನಾ ಜಾಡಸಲ್ವ ಜಾಡಸಂದ್ರಿ ಚಕ್. ಹಾ ಜಾಡಿಸು ಇರಾನ ಎಕ್ಕೋತಿಗೆ ನಿಂದ ಹೆಚ್ಚಾತನೇನ? ಹಾ ಒತ್ತಾನ್ರು ಕಾಕ ಕೂಡ ಗಂಡ್ಮಕ್ಳ ಕಿಮ್ಮತ್ ಕಾಯರಪ್ಪ. ಚಕ್ ಜಾಡಿಸು ಎಬಸ್ ಎಬಸ್ ಎಬಸ್. ವಯಸ್ಸಾರ ವಯಸ್ಸು ಎಬ್ಸುದ್ರಿಂದ ಏನ ಬೇಗ ಮುಚ್ಚುರಪ್ಪ. ಏನ ಅಬಸವ? ಏ ಅವ ಎಲ್ಲ ಮುಡ್ಕ ಅವ್ವ ಅವ್ನು ನೋಡಿ ಸನ್ನಿಲೇನಪ್ಪ ಏನಂತ ಅವಂಗ ಏನ್ ಮಾಡ್ತೀನಿ ಆರ್ ತಿಂಗಳು ಕೂಸವ. ಸಪೋರ್ಟ್ ಇದ್ರಪ್ಪ ಅಟ್ರು ಚೆಕ್ ಮಾಡೋ ಬೇಡ ಸೌಂಡ್ ಚೆಕ್. ನೀವು ಇಬ್ಬರು ಮೇಡಮ್ ಅವ್ರ ಪಗಾರ ಕೊಟ್ರಲ್ಲ ನಿಮ್ಗೆ ಬರ್ರಿ. ಹಂಗೆ ಚೆನ್ನಾಗಿ ಕಳೆದ ಹೋದ್ರೆ ಹದಿನೈದು ರೂಪಾಯಿ ನಂಗೆ ರೋಡ್ ಎಂಟೆಂಟು ಸಾವಿರ ಅದಾವ. ಹಾ ಅದಾರ. ಇಲ್ಲ ಆಧಾರ್ ಕಾರ್ಡ್ ಬಂದ ಪ್ಯಾನ್ ಕಾರ್ಡ್ ನೀವು ರೊಕ್ಕ ಕೊಟ್ರಲ್ಲ ಬಾಯ್ ಅಡ್ಡ. ಅಯ್ಯ ಮೈಕಲ್ ಜಾಕ್ಸನ್ ಮರಿ ಮೊಮ್ಮಗ ತ್ರಿಬಲ್ X Ram A P M is ಗಟಾರದಂಡಿ. ಇಲ್ಲಿ ನಮ್ಮ ತಾಯಂದ್ರ ಅಕ್ಕ ತಂಗಿಯರು ಬಹಳ ಮಂದಿ ಕುಂತಾರ. ಅಂದ್ರೆ ನಿಮ್ಮ ಮಂದಿ ನಿಮ್ಮ ಮಂದಿ ಕಡೆ ಒಂದ್ಸಲ ಜೋರ ಚಪ್ಪಳ ಬರ್ಸಕ್ ಹಚ್ಚ. ನಮ್ಮ ಮಂದಿ ಕಡೆ ಯಾರು ಚಪ್ಪಳ ಬರ್ಸೋಲ್ಲ ಗಂಡ್ಮಕ್ಳ. ಒಳ್ಳೆ ನಮ್ಮದು ಜಾಡ್ಸುದು ಹಾಸುದು ಹಚ್ಚುದು. ಯಾರ ಏ ಅವ್ ಏನ್ ಕಂಡು ಬಿದ್ದ ಮಾರ ಕಾಳು ಕಾಳು ಅಂತ ಹೇಳಿ
ನೀವು ಜಾಡ್ಸೋದು ಹಾಸೋದು ಹೊಚ್ಚೋದು ಅಂದ್ರೆ ಮನೆಗೆ ಹೋಗಿ ಮಕ್ಕೊಂಡ್ಬಿಡ್ರಿ.
ನಾ ಯಾಕೆ ಮಕ್ಕೋಬೇಕು?
ಮತ್ತ ಇಲ್ಲೇನ ಜಾಡ್ಸೋದು ಹೊಚ್ಚೋದು?
ಹೌದ್, ನಾ ಜಾಡಿಸ್ದಾಗ ಊರ್ ತುಂಬ ಮಕ್ಕಳದ ನಮ್ಮ.
ಅಯ್ಯೋ, ನಿನ್ನಟ ಬರಿಗೆಟ್ಟವ್ರು ಯಾರು ಇಲ್ಲ.
ಹೌದಾ ಕರೆಕ್ಟ್ ಐತಲ್ಲ?
ಅಲ್ಲ, ನಿನ್ನಟ ಬರಿಗೆಟ್ಟವ್ರು ಯಾರು ಇಲ್ಲ.
ಲಾಕ್ಡೌನ್ ಸರ್ಕಾರ ನಡೆಸಿದ ಮಕ್ಕಳ ಹೌದಲ್ಲ ಕಾಕ? ಒಂದ್ ನೂರ ಎಂಬತ್ತು ರೂಪಾಯಿ ಬೀರ್ ಇದ್ದಿದ್ದು ಎರಡ್ ನೂರು ರೂಪಾಯಿ ಆಗೈತಿ, ಎರಡ್ ನೂರು ರೂಪಾಯಿ ಒಡಮಂಗಿದ್ದು ಮುನ್ನೂರು ರೂಪಾಯಿ ಆಗೈತಿ. ಇವತ್ತು ಸರ್ಕಾರ ನಿಯತ್ತಾಗಿ ನಡೆದೈತಿ ನಮ್ಮಂತ ನಿಯತ್ತಾದಂತ ಕುಡುಕರಿಂದ ಹೌದಲ್ಲ?
ನಿಮ್ಮಂತವ್ರಿಂದ ನಮ್ಮ ಬಾಳೆ ಸುದ್ದಾಗೈತಿ.
ಹೆಂಗ? ಏ ಮುಚ್ಚರು ಯಪ್ಪ ಅವನ. ಸುಣ್ಣ ಸುಣ್ಣ ಅಲ್ಲೋ ಮಮ್ಮ, ಆಧಾರ್ ಕಾರ್ಡ್ ಇಲ್ಲೇ ಅದಾವ.
ಇರ್ಲಿ, ನಿಮ್ಮ ಹುಡುಗರ ಕಡೆ ಚಪ್ಪಾಳೆ ಹೊಡಸ್.
ಯಾರ ಚಪ್ಪಾಳ ಬಾರ್ಸಂಗಿಲ್ರಿ. ಏ ಯಾವಲ್ಲ ನಮ್ಮ ಕಳ್ಸರ್ ಕಳ್ಸ. ನಾವು ಚಪ್ಪಾಳ ಬಾರ್ಸಂಗಿಲ್ಲ ಯಪ್ಪ, ನಮ್ಗೆ ಒಳ್ಳೆ ಜಾಡ್ಸೋದು ಅಟ್ಟ ನಮ್ ಕೆಲಸ. ಹೌದಲ್ಲ ಕಾಕ? ಕರೆಕ್ಟ್ ಐತಲ್ಲ? ಚೆಕ್ ಮಾಡೋ ನಮ್ಮ ತಾಯಂದ್ರ ಕಡೆ ನಮ್ಮ ತಂದೆ ಕಡೆ ಚೆಕ್ ಮಾಡೋಣ. ಎಲ್ಲಾರು ಸಪೋರ್ಟ್ ಇದ್ರಪ್ಪ. ಚೆಕ್
ನಮ್ಮ ಹೆಣ್ಮಕ್ಳು ರೆಡಿ ಅದಿರಿ ಇಲ್ಲ?
ಅದಾರ ತೊಳ್ಯಾಕ ರೆಡಿ ಅವ್ರ ಮಂಡೆ. ಹಾ ತಡಿ.
ನೀವು ನಿಮ್ಮನ್ನು ತೊಳ್ಯಾಕ ಹಸ್.
ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಸಿ ಬಂದ ಹೆಣ್ಣು ಕೊಡ್ತಾರ. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಸಿ ಬಂದ ಹೆಣ್ಣು ಕೊಡ್ತಾರ. ಸತ್ತ ಮ್ಯಾಗ ಅವ ಬಿಳಿ ಹಂಗ ಮಣ್ ಕೊಡಾಕ ಕುಂತಾವ ಅವಂಗ. ಕುಡಿದಿದ್ದು ತನಗೆ, ಕುಡಿಸಿದ್ದು ಪರರಿಗೆ. ಕುಡಿದಿದ್ದು ತನಗೆ, ಕುಡಿಸಿದ್ದು ಪರರಿಗೆ. ಕುಡಿಸಿತ ಕೆಡಿಸಿತನ ಬೇಡ, ಮುಂದೆ ನಿನಗೂ ಕುಡಿಸೋರುಂಟು.
ಯಾವ ಹೊಡ್ಸಿರೋ ಯಪ್ಪ ಅವ? ನನ್ನ ಹೆಸರು ಬಿಟ್ಟು ಸಿದ್ದರಾಮಯ್ಯ ಸರ್ಕಾರ ನಿನ್ನ ನಡ್ಸಾತ್ರ ಬಗ್ಗೆ ಅಂತಾನ. ಮುಚ್ಚರು ಯಪ್ಪ ಅವನ. ಹಾ, ನಮ್ಮ ತಾಯಂದ್ರ ಅಕ್ಕ ತಂಗಿರ ಅದ್ರ ಒಂದ್ಸಲ ಜೋರ ಚಪ್ಪ ಸ್ಟಾರ್ಟ್. ಏ ಯಾರ ಗಂಡ್ಮಕ್ಳು ಬಾರ್ಸೋಲ್ಲ ಸ್ಟಾರ್ಟ್. ಹಾ,
ರೆಡಿ ಅದಿರಿಲ್ಲ ನಮ್ಮ ಹೆಣ್ಮಕ್ಳ? ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ. ಹಾ ನೋಡ್ರಿ, ಕೇಳತೈತಿಲ್ಲ?
ಇಲ್ಲ ಇಲ್ಲ, ಇನ್ನೊಮ್ಮೆ ಇನ್ನೇನ್ ತೋರ್ಸು.
ಕಿವಿ ಹೋಗ್ಯಾವನ? ನಮ್ಮ ಹೆಣ್ಮಕ್ಳು ಬರ್ಲಿ ಇನ್ನೊಂದ್ಸಲ ಚಪ್ಪಾಳೆ.
ಹಾ,
ಹಾ ಹೌದು ಹುಲಿ.
ಕರೆಕ್ಟ್ ಎನ್ಸಿದ್ರೆ ನಲವತ್ತಾರು ಮಂದಿ ಕೈ ಅಟ್ಟ ಕಾಣತಾವ. ಅದ ನಮ್ಮ ಮಂದಿ ನೋಡಿಲ್ಲ. ಜಾಡಿಸು ಎಬಸ್ ಎಬಸ್ ಎಬಸು. ಇನ್ನೊಂದ್ ಹತ್ತು ನಿಮಿಷ ಬಿಟ್ರೆ ಸಾಕು, ಅವ್ರ ಹಂಗೆ ಸೊನ್ನ ಕಾಣದೆ ನಿಮ್ಮಲ್ಲಿ ಪಾದಯಾತ್ರೆ ಬಂದ್ಬಿಡ್ತಾರ ಅವ್ರು.
ಏ ಅಂದ್ರೆ ಏನ್ ಬೇಡ. ಇದನ್ನು ಅಲ್ಲ, ಇದನ್ನೊಂದು ಕಳೆದು ನಿನ್ನ ಒಯ್ತಾರ ಅವ್ರು.
ಅವ್ರ ನಾನು ಕಳೆದ್ರೆ ನೀ ಬದುಕೋದಿಲ್ಲ ಇಲ್ಲಿ.
ಯಾಕ? ಅಲ್ಲ ಇಲ್ಲೆಲ್ಲ ಇಲ್ಲೆಲ್ಲ ಆ ಕಡೆ ಒಯ್ತಾರ ನಿನ್ನ. ಇಲ್ಲಿ ಯಾಕ
ತಡಿ, ಅವನು ಏಟಾಗಿತ್ತ ಬ್ಯಾಡ ಬ್ಯಾಡ.
ಏನು ಬರ್ಗೆಟ್ಟಿ ಓ ಮಾರಾಯ,
ಏ ಸೋಣ ಮಾಮ, ನಿಂದ ಏನ್ ಪ್ರಾಬ್ಲಮ್ ಆಗೈತಿ ಹೇಳಿದಾಗ?
ಇಲ್ಲಿ ಮುಂದೆಲ್ಲ ಹೆಣ್ಮಕ್ಳು ಕೂತಾರ.
ಅಲ್ಲ, ಒಂದ್ ಅರ್ಧ ತಾಸು ಕರೆಂಟ್ ಹಿಡ್ಕೊನಿ. ಏನ್ ಏನ್ ಎಲ್ಲ ಕಳೆದು ಹೋದ್ರೆ ಕಿಮ್ಮತ್ತಿಲ್ಲ ನನಗೆ, ಇದು ಕಳಿಲ್ಲ. ಆ loving is people is better than communication eight P M support ಇದ್ರು ಭಟ್ರು. ತಡಿ ಒಂದ್ ನಿಮಿಷ, ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾಕೈತೆ ನೋಡ. ಎಚ್ ಡಿ ಎಚ್ ಡಿ ನೆನಪಾಕ ಅಂತ ಎರಡು ತಿಂಗಳ ಹೋಗಿಲ್ಲ, ಆರು ತಿಂಗಳ. ಏ ಅಲ್ಲ, ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾಕತ್ತೆ? ನಾ ಅಂತ ನಾವು ಎಚ್ ಡಿ ಇಡೋ ನೆನಪಾಕತ್ತ ಅಂತ. ಯಾಕೆ ದಿನ ಪ್ರಜೆ ವಿಡಿಯೋ ನೋಡ ಬಂದ್ ಮಕ್ಕೋತೀನಿ ಅಪ್ಪ. ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕೈತಿ, ಇಂಥ ಹುಡುಗಿಯರ ಕೈಯ ಮೊಬೈಲ್ ಕೊಟ್ರೆ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ. ಹೌದ್ರ? ಚಾರಿಸು. ಏ ಅವ್ವ,
ನೀ ಎಟ್ ಹುಡುಗರು
ಎಲ್ಲಿ ಹಿಡ್ಕೊಂಡ್ ಬಂದಿರ್ಲಿ ಅವ್ರ? ಆ ಮುಚ್ಚಾರ ಮುಸ್ತಾರ, ಇನ್ನೊಂದು ಐದು ನಿಮಿಷ ಮುಸ್ತಾರ. ನನ್ನೇ ನೀನ್ ಇಬ್ಬರು ಕೂಡ ಮುಸ್ತಾರ. ಹಾ, ಏ ಏನು ಕಾಕ? ಏ ಹಾ, ಬರಬರ ಐತಿ, ಬರಬರ ಐತೆ. ಏನ್ ಮನೆಗೆ ಕೊಟ್ಟೆ ಅಂದ್ರೆ ಹಿಂದಿ ನಾ ಒಬ್ಬ ಗಂಡ ಅಂದ್ರೆ ಮತ್ತೆ ಮುಚ್ಕಿದ್ದೆ ನಾನು. ಹಾ, ಬಾರ ರೊಕ್ಕ ಇನ್ನು ಬಾರಿ ಕೆಲಸ ಅದ, ಪಗಾರ ಕೊಟ್ರೆ ಎಂಟೆಂಟು ಸಾವಿರ ಅದಾವ. ಅವನವ್ನು ಕಳೆದ ಹೋದ್ರೆ ಹದಿನೈದು ನೂರು ರೂಪಾಯಿ ಪಗಾರ ಇಲ್ಲ ನನಗ. ಹಾ, ಅವ್ನು ಮುಚ್ಚು ಹೋಣ. ತಡಿ, ನೀ ಇಲ್ಲೇ ಇರಪ್ಪ, ಏನು ಹೋಗ್ಬೇಡಪ್ಪ. ಚಕ್ಕ ರೆಡಿ ಸ್ಟಾರ್ಟ. ಹಾ, ಬ್ಯೂಟಿ ಪಾರ್ಲರ್ದಾಗ ಕತ್ತಿಗಳು ಕುದುರೆ ಹೊರ ಬರ್ತಾವಂತ, ಬ್ಯೂಟಿ ಪಾರ್ಲರ್ದಾಗ ಕತ್ತಿಗಳು ಕುದುರೆ ಹೊರ ಬರ್ತಾವಂತ, ಅದ ಬಾರ್ ಅಂಗಡಿಯಾಗ ಇಲಿಗಳು ಹೋಗಿ ಹುಲಿಗಳು ಹೊರ ಬರ್ತಾವಂತ. ಹೌದ್ರ?
ಅಪ್ಪಿ ಅಪ್ಪಿ ತಡಿ ತಡಿ, ಈ ಪೌಡರ್ ಯಾರ್ದು ಹಚ್ಕೊಂಬಂದಿ?
ನಾವು ಗಾಡಿಗೆ ಹಚ್ಚಿ ಸುಣ್ಣ ಹಚ್ಕೊಂಬಂದೇವು.
ಪೌಡರ್ ಸಿಗ್ತೈತಲ್ಲ ಮಾರಾಯ ಅಂಗಡ್ಯಾಗ.
ಪೌಡರ್ ಎದಕ್ ಬೇಕಾ? ನಾವು ಗಂಡ ಮಕ್ಕಳು ಸುಣ್ಣ ಹಚ್ಕೊಂಡ್ ಬರ್ತಾವ. ಹೌದ್ರ ಕಾಕ? ಹಾ, ಕರೆಕ್ಟ್ ಐತಿ ನೋಡಲ್ಲ. ಅವ್ನು ಏಟ್ ತಡಿಯಣ್ಣ ಒಂದ್ ನಿಮಿಷ, ಒಂದ್ ನಿಮಿಷ ಲಕ್ಷ ಕೊಟ್ಟು ಕೇಳ್ರಣ್ಣ.
ಬೇಡ ಬಿಡು. ಮತ್ತ ಮತ್ತೆ ಈ ಲಿಪ್ಟಿಕ್ ಅದು ನಮ್ಮದ ಹಚ್ಕೊಂಬಂದಿ.
ಲಿಫ್ಟ್ ಅಲ್ಲೇ ಹೋದ ನಮ್ಮ ಮಾವ ಏಟ್ ಪಿ ಎಂ ಕೊಟ್ಟ.
ಮತ್ತ ಸುಳ್ಳು ಹೇಳ್ಬೇಡ ನೀ, ನಮ್ದ ಲಿಪ್ಟಿಕ್ ಹಚ್ಕೊಂಬಂದಿ.
ತಡಿ ಈಗ, ಏ ತಡಿ ಒಂದ್ ನಿಮಿಷ ತಡ್ರಿ. ಏ ಏ ಹಾ, ಈಗ ಒಂದ್ ನಿಮಿಷ ತಡ್ರಿ, ಲಕ್ಷ ಕೊಟ್ಟು ಕೇಳ್ರಿ. ಈ ಒಂಬತ್ತು ದಿವಸ ನವರ ನವರಾತ್ರಿ ಉತ್ಸವ ಇತ್ತಲ್ಲ ಮನೆ ಇತ್ರ ನವರಾತ್ರಿ ಉತ್ಸವ ಒಂಬತ್ತು ದಿವಸ ನಮ್ಮ ತಾಯಂದ್ರ ಅಕ್ಕ ತಂಗಿಯರ್ ದಿನ ಹೋಗಿ ದೀಡ್ ನಮಸ್ಕಾರ ಹಾಕಿರಿ, ಗೋ ದೇವ್ರ ಗುಡಿ ಹೋಗಿ ಸುತ್ತ ಆದ್ರೆ ಬನ್ನಿ ಗಿಡ ಏನೋ ಒಂದ್ ದಿವಸ ಯಾವಾಗ ನಮ್ಮ ತಾಯಂದ್ರ ದೇವ್ರ ಕಂಡಾನ? ನಿಮ್ಮ ಕಂಡಾನವ? ಮಾತಾಡ ಮೈಕ್ ತಗೊಂಡ. ನಿನ್ನ ಕಂಡಾನ?
ಕಂಡಿಲ್ಲ.
ದೇವ್ರ ಅವ್ರಿಗೆ ದೇವ್ರ ಕಂಡಿಲ್ಲ ಅಂತಪ್ಪ, ಅದನ್ನ ನಮ್ಮ ಕಂಡನ ಕೇಳು.
ಕಂಡಿಲ್ಲ. ಅದು ನಿಮಗ ಗೊತ್ತ, ನಮಗೇನ್ ಗೊತ್ತು?
ನಿಮಗ್ ಕುಡ್ದಾಗ ಬಾರ್ನ್ಯಾಕ ಅಂತಾನ.
ನಾವು ನೈಂಟಿ ಹೊಡೆದ್ ಹಾ ಅದಂತ ನೈಂಟಿ ಹೊಡೆದ್ ಕುಂತ್ರ ಸಾಕ. ನಾವು ಗಂಡ ಮಕ್ಕಳ ನೈಂಟಿ ಹೊಡೆದ್ ಕುಂತ್ರ ಸಾಕ, ದೇವ್ರ ಬಂದ್ ನಮ್ಮನ್ನ ಕೇಳ್ತಾನ, ಯಪ್ಪ ಮಗನ ಮತ್ತೇನ್ ಬೇಕಂತ ಕಂದ ಅಂತ ಹೇಳಿ. ಹೌದಲ್ಲ ಕಾಕ, ಕರೆಕ್ಟ್ ಐತಲ್ಲ? ಹೌದಲ್ಲ? ಈಗ ಒಂದ್ ನಿಮಿಷ ಚೆಕ್ ಮಾಡೋದ್ ತಡ್ರಿಯಪ್ಪ. ನಮ್ಮ ತಾಯಂದ್ರ ಕಡೆ ಚಪ್ಪಾಳೆ ಹೆಂಗ್ ಬಾರಿಸ್ಬೇಕು, ಹಿಂಗ್ ಬಾರಿಸ್ಬೇಕು, ಹಿಂಗ್ ರಿಕ್ವೆಸ್ಟ್ ಮಾಡ್ಕೋಬೇಕು ಅವ್ರು. ನಿನ್ನ ನಿನ್ನ ಕಾಲಾಗೆ ತಂದು ಕೊಳಗಾರ ಹಾಕ್ಬಾ, ಇನ್ನೇನ್ ಬಾರ್ಸಕ್ ಬರ್ತೈತೆ ನನ್ನ ಕರ್ಮ. ಅಲ್ಲಿ ನೋಡಿ ಹೆಣ್ಮಕ್ಳು ನೋಡಬೇಡ, ನನ್ ನೋಡು ಮಾವ, ಇಲ್ಲಿ ಇಲ್ಲ. ಅಲ್ಲಿ ಹಿಂಗ್ ಮಾಡ್ತಾ ಇರ್ಬೇಕು ಹೆಣ್ಮಕ್ಳ ತಂತಡಿ. ಅಕಾರ ಅವರ ನಾ ನಿಮ್ಮ ಮನೆ ಮಗಳದೇನ್ರಿ ಅನ್ನ ಹೇಳೋದ್ರ ಕೇಳಿ, ನಿಮ್ಮವ್ರ ಮನುಷ್ಯರ ಮಕ್ಕಳಿದ್ರಲ್ಲ.
ಭಿಕ್ಷೆ ಹಾಕ್ರಿ.
ಹಾ, ನಾ ನಿಮ್ಮ ಮನೆ ಮಗಳದೇನ್ರಿ, ನಿಮ್ಮ ಊರನಾಗದೇನಿ, ಬೇಕಾದ್ರೆ ಇಬ್ಬರು ಸೊಸೆ ನಡೀತೈತೆ. ಅಲ್ಲಿ ನಿಂತಾನ ಬರ್ಗಾಡ್ತ ಬಿರಿ ಹಿಂಗ ಅವ.
ನಾವ್ ಕೇಳ್ಬೇಕ, ನೀ ಕೇಳ್ಬೇಕು?
ಅಲ್ಲಿ ಹಿಂಗ ನೀವು ಕೇಳ್ಕೊಬೇಕದನ್ನ. ಅಕಾರ ನಿನ್ನ ಮನೆ ಮಗಳು, ನಿಮ್ಮ ಮನೆ ಮಕ್ಕಳ, ನೀವು ಮೂರು ಸೊಸೆ ಅನ್ಕೋರಿ, ಏನಾರು ತಿಳ್ಕೊರಿ. ನಮ್ಮಿಬ್ಬರು ಹೆಣ್ಮಕ್ಳ ಮರ್ಯಾದೆ ಉಳಿಸ ಮಸಾಲ ಜೋರ ಚಪ್ಪಾಳೆ ಮಕಂದ್ರ ಅವ್ನ ಅನ್ಬೇಕಲ್ಲ, ಅನ್ಬೇಕ.
ಯಾಕ ಹಂಗ ಹೇಳಿದ್ರು ಹೊಡಿತಾರ ಅವ್ರ ಚಪ್ಪಾಳೆ.
ಏ ಇಲ್ಲ ಇಲ್ಲ, ರೊಕ್ಕ ಕೊಟ್ರ ನಿಮಗ,
ನೀನು ಕೊಟ್ಟಿಲ್ಲನ?
ನಮ್ಗಿಲ್ಲ ಅನ್ಬೇಕ.
ಕೊಟ್ಟಿ ಕೊಟ್ಟಿ ಅತ್ತ ಈಗ ಎಂಟು ಚಡ್ಡಿ ಕಳದಿ.
ನಾ ಇನ್ನೊಂದು ನಾಲ್ಕು ಕರಿತೆ ನಮ್ಮ ಬಗ್ಗೆ ತಿಳಿದು ಅನ್ಬೇಕಲ್ಲ, ಅನ್ಬೇಕ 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 ಅನ್ರಿ. ನಾ
ಅನ್ನಂಗಿಲ್ಲ, ಅನ್ನಂಗಿಲ್ಲ, ಅನ್ನಂಗಿಲ್ಲ,
ಅನ್ಬೇಕ್ರಿ. ಅದು ರಿಕ್ವೆಸ್ಟ್ ಐತಿ, ಊರನ್ ರಿಕ್ವೆಸ್ಟ್ ಐತಿ.
ಚಾನ್ಸೇ ಇಲ್ಲ.
ಏನಂತ ಅನ್ನೋ ಚಪ್ಪಾಳೆ ಬರ್ಸಕ ಹೋಗ್ಲತ್ತ.
ಇಟ್ಟತನ ಬಾರ್ಸಿದ್
ಹಂಗೆಲ್ಲ ಇನ್ಮೇ ಬಾರ್ಸು ಬೇರೆ. ಹಾ,
ಆಗಂಗಿಲ್ಲ. ನೀ ಬಾರಿಸಿ ಬಂದಿಯಪ್ಪ ಈಗ.
ವಯಸ್ಸು ಎಟ್ಲೆ ನನಗ? ಅಲ್ಲ, ಅವ್ರ ಮನ್ಯಾಗ ಬಾರ್ಸೋದ್ ನೀ ಯಾವ ನೋಡಕ್ ಹೋಗಿದ್ದು? ಇರೋದು ಒಂಬತ್ತು ತಿಂಗಳ ಪೋಲೆ ಹಾಕ್ಯಾರಲ್ಲ ಅಂಬಲ್ಲ ಅವಾಗ. ಇವೇನು ಮಾರ ಇದನ್ನ ಮಾಡ್ತೇವೆ ಮನ್ಯಾಗ ಕೆಲಸ, ಮನ್ಯಾಗ ಬಾರ್ಸಕ್ ಹೋಗಿದ್ರಂತ. ಏ ಕಾಕ ನಮ್ಗೆ ತಲೆ ಕೆಡ್ಸ್ಕೊಬೇಡ, ಹೆಚ್ಚಾಗೈತೆ ಅನ್ಬೇಕಲ್ಲ ನಮ್ಮ ತಾಯಿನ ರಿಕ್ವೆಸ್ಟ್. ಹಾ, ಇನ್ನೊಂದ್ಸಲ ಏ ಅನ್ಬೇಕು ಆದ ರಿಕ್ವೆಸ್ಟ್. ಹಾ,
ಹಲೋ, ಅವ್ರಿಗೆ ಮನ್ಯಾಗ ರೊಟ್ಟಿ ಮಾಡಿ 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 ಕೈ ನೋವು ಆಗ್ಯಾವಂತ.
ಮನ್ಯಾಗ ರೊಟ್ ಮನ್ಯಾಗ ರೊಟ್ಟಿ ಮಾಡಿ ಮಾಡಿ ಕೈ ನೋಯ್ಯವ.
ರೊಟ್ಟಿ ಮಾಡಿ ಮಾಡಿ ಮಾಡಿ. ಹಾ, ನಿಮ್ಮಂತ ಗಂಡಸರಿಗೆ ರೊಟ್ಟಿ ಮಾಡಿ ಹಾಕಿ ಕೈ ನೋವು ಆಗ್ಯಾವ್ರ.
ನಾ ಹಗಲ್ ರಾತ್ರಿ ನಾಟಕ ತಡಿ ತಡಿ. ಹೌದಾ? ನಾ ಹಗಲ್ ರಾತ್ರಿ ನಾಟಕ ಕಡ್ದು ನಮ್ನ ಏನಾಗ್ಬಾರ್ದು,
ನೀವೇನ್ ಕೈ ರೊಟ್ಟಿ ಬಡಿತೀರನ? ಇದು ಚಪ್ಪಾಳೆ ಹೊಡಿತೀರ ನೀವ?
ನಾವು ಬೈಕಿ ನಾಟಕ ಕಡ್ದು ನೆಗಲ ಹೊಡಿತೇವು. ಹೌದಲ್ಲ ಕಾಕ, ಕರೆಕ್ಟ್ ಐತಲ್ಲ? ಅಲ್ಲ, ಹತ್ತು ರೂಪಾಯಿ ಕೊಟ್ಟು ಪೇರೋನ್ ಲಿಪ್ಟಿಕ್ ಹಚ್ಕೋರ್ಗಿಟ್ಟು ಸಾಕಿರ್ಬೇಕಾದ್ರ, ಹತ್ತು ರೂಪಾಯಿ ಕೊಟ್ಟು ಪೇರೋನ್ ಲಿಪ್ಟಿಕ್ ಹಚ್ಕೋರ್ಗಿಟ್ಟು ಸಾಕಿರ್ಬೇಕಾದ್ರ, ಎರಡೆರಡು ಲಕ್ಷ ರೂಪಾಯಿ ಕೊಟ್ಟು ಬುಲೆಟ್ ಗಾಡಿ ಮ್ಯಾಗ ಪಲ್ಸರ್ ಗಾಡಿ ಮ್ಯಾಗ ನಮ್ಗೆ ಯಾರು ಸಾಕಿರ್ಬಾರ್ದ? ಹೌದ್ರ?
ಅಪ್ಪಿ
ಚಾಲೂಸು.
ಹತ್ತು ರೂಪಾಯಿ ಹೇಳ್ತೀನಿ, ಐದು ರೂಪಾಯಿ ಲಿಫ್ಟಿಗೆ ಹಚ್ಕೊಂಬಂದಿ.
ಏ ಯಾವಾಗ ಗಾಡಿಗೆ ಹಚ್ಚಿ ಸುಣ್ಣ ಅನ್ನಕತ್ತ ನಾನು ನಂಗೆ ಆಗಳಿಂದ ಅನ್ಬೇಕು.
ಎಟ್ಟರ ಸುಳ್ಳು ಹೇಳ್ತೀವಿ ಮಾರಾಯ.
ನಮ್ಮ ತಾಯಿನ ರಿಕ್ವೆಸ್ಟ್ ಒಂದ್ಸಲ ಜೋರು ಚಪ್ಪಲ್ ಅಷ್ಟು ಪಗಾರ ಕೊಟ್ರಲ್ಲ ನಿಮಗ.
ಆಗಂಗಿಲ್ಲ. ನಿನ್ನ ಕೊಟ್ಟಾರಿಲ್ಲ.
ಹೆಣ್ಮಕ್ಳು ಅದಾರ ಮುಂದೆ, ಹೆಣ್ಮಕ್ಳು ಅದಾರ.
ನೋಡ್ರಿ, ಕಮಿಟರ್ ಬೇಡ ಅಂದ್ರೆ ಕಳೆದಿಟ್ಟು ಅಡ್ಡಾಡು ಮಗನ ಮತ್ತ. ಅಲ್ಲ, ಮತ್ರ ಪಗಾರ ಕೊಟ್ಟಲ್ಲ, ಪಗಾರ ಕೊಟ್ಟ ಎಲ್ಲ ಕಳೆದು ಅಂದಾರ ನನಗ ಅನ್ಬೇಕಂತ ತಾಯಿ ರಿಕ್ವೆಸ್ಟ್ ಅದಾರ.
ಈ ಹೆಣ್ಮಕ್ಳು ಅದಾರ.
ನಾನು ಮುಚ್ತಾನ ಅಂತ ಯಪ್ಪ, ಮುಚ್ಚಾರ ಮುಚ್ಚ ಬಾ. ಹಾ, ರಿಕ್ವೆಸ್ಟ್. ಹಾ, ಸ್ಟಾರ್ಟ್. ಹಾ.
ರೆಡಿ ಅದಿರಿ ನಮ್ಮ ಹೆಣ್ಮಕ್ಳು? ಇವ ಯಾಕೋ ಬಾಳ್ ರಿಕ್ವೆಸ್ಟ್ ಮಾಡಕತ್ತಾನ.
ಹಾ, ಸ್ಟಾರ್ಟ್. ಹಾ.
ಹೊಡಿರಿ ಒಂದ್ಸಲ ಜೋರ ಚಪ್ಪಾಳೆ. ಹೆಂಗ್ ಕೇಳೋದು? ಕಣ್ಣಾರ ಕಾಣ್ತಾವಿಲ್ಲ.
Not answering your call is currently switch off.
ಏ, ಇಂಗ್ಲಿಷ್ ಬರ್ರಿ ಮಾತಾಡ್ತೀವಿ ಬರ್ರಿ. ಹೌದಾ? ಒಲ್ಲಿ ನೀ ಬೆಂಕಿ ಅಣ್ಣ, ನೀ ಬೆಂಕಿನಿ.
ಎಲ್ಲಿ ಬಂದ ನಾನು ಯಪ್ಪ ಅವ್ ಕಾಕ? ಏ, ನಿನ್ ಸಂಬಂಧ ಇದ್ದು ಹೇಳ್ಬಿಡಪ್ಪ.
ಏ ಅಣ್ಣ, ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ.
ಅದ ಇನ್ನ ಯಾರ ನೀವು ಟೆನ್ಷನ್ ತಗೋಬೇಡ್ರಿ.
ಬಾರೋ ಅಣ್ಣ.
ಅವನಾರ ಮುಸ್ತ, ನನ್ನಾರ ಮುಚ್ಚಿದ ಅವ. ಹಾ, ಏಟ್ ಪಿ ಎಂ ಜೊತೆ ಓಡಮ.
ಅಣ್ಣ ಸ್ಪೋಕನ್ ಇಂಗ್ಲಿಷ್ ಕ್ಲಾಸಿಗೆ ಹಚ್ಚಿದ, ಬರ್ರಿ ಇಂಗ್ಲಿಷ್ ಮಾತಾಡು.
ಯಾವ ಅವ್ ನಿಮ್ಮ ಸಂಬಂಧಿಕ, ನಮ್ಮ ಸಂಬಂಧಿಕ ಅವ.
ನಮ್ಮ ಅಣ್ಣ ಅದ ನಾವು.
ನನ್ ಜೊತೆ ಅವ್ ಹೊಡ್ತಾನ, ಅದಕ್ಕೆ ಅವಂಗ ಹೆಚ್ಚಾಗೈತೆ ನಾಡ್.
ನೀನು ಹೋಗ್ಬಿಡ ಆ ಕಡೆ.
ಅಲ್ಲಿ ಅನ್ಬೇಕ ಹೆಂಗಂತಂದ್ರ, not answering your call is currently switch off.
ನೀ ಏನಂದ ಅದು ತಿಳಿದಿಲ್ಲ.
ನೋಡಲ್ಲ ಹೆಂಗ ಬರ್ತದ ನೋಡ. ಅವ್ನ ಸಾಟಿ ಇಲ್ಲಿ ಬಡಿ ಬಿಟ್ಟು ಇಲ್ಲಿ ಬರ್ತಾನ ಅವ. ಇದು ನಮ್ಮ ಮಂದಿ ಗಂಡ ಮಕ್ಳ ಕಿಮ್ಮತ್. ಹೌದಾ ಕಾಕ? ಕರೆಕ್ಟ್ ಇದಲ್ಲ? ಚಾಟಿಸು. ಇನ್ನೊಂದ್ಸಲ ಹೊಳೆ ಬರ್ತಾನ. ನೀ ನನಗೆ ಬೇಕ ಏನಪ್ಪಾ ಅಂತಂದ್ರ, ನಮ್ಮ ಅವ್ವನ ಗಂಡ ಅಂದ್ರ ನಮ್ಮಪ್ಪ ಹಾಡ ಬರ್ತಾನ, ನಾ ಹಾಡ ಹಾಡ್ತೇನ, ಹಾಡಿ ನೀ ಡ್ಯಾನ್ಸ್ ಮಾಡ್ಬೇಕು. ಏ, ನಮ್ಮ ಅವ್ವ ಸತ್ತಾಳ, ಏನ್ ಮಾಡ ಅದನ್ನೇ ತಗೊಂಡ್ ಏನ್ ಮಾಡ್ಬೇಕಿನ ಮುಚ್ಚರು ಕಾಕನವನ. ಓಕೆ, ಎಲ್ಲರಿಗೂ ಹೃದಯ ಪೂರ್ವಕ ಕಿತ್ತು ಕಿತ್ತು thank you.